Good afternoon students. ಇವತ್ತಿನ ನಮ್ಮ ಪಾಠ ಹದಿಹರೆಯಕ್ಕೆ ಪ್ರವೇಶ. ಮಾನವರು ಮತ್ತು ಅನೇಕ ಇತರ ಪ್ರಾಣಿಗಳು ಸಂತಾನೋತ್ಪತ್ತಿ ಮಾಡುವುದು ನಿರ್ದಿಷ್ಟ ವಯಸ್ಸಿಗೆ ಬೆಳೆದ ನಂತರ. ಮಾನವರು ನಿರ್ದಿಷ್ಟ ವಯಸ್ಸಿನ ನಂತರವಷ್ಟೇ ಸಂತಾನೋತ್ಪತ್ತಿ ಮಾಡಬಲ್ಲವರು. ಮಗುವಿನಿಂದ ವಯಸ್ಕರಾಗಿ ಬೆಳೆಯಲು ಬದಲಾವಣೆಗಳನ್ನು ತರುವಲ್ಲಿ ಹಾರ್ಮೋನುಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ ಅನ್ನೋದರ ಬಗ್ಗೆ ಈ ಒಂದು ಪಾಠದಲ್ಲಿ ನೋಡೋಣ. ತಾರುಣ್ಯ ಮತ್ತು ಪ್ರೌಢಾವಸ್ಥೆ. ದೇಹ ಬದಲಾವಣೆಗೆ ಒಳಗಾಗುವ, ಸಂತಾನೋತ್ಪತ್ತಿಯ ಪರಿಪಕ್ವಕ್ಕೆ ಕಾರಣವಾಗುವ ಜೀವನದ ಅವಧಿಯನ್ನು ತಾರುಣ್ಯಾವಸ್ಥೆ ಅಥವಾ ಅಡೋಲಸನ್ಸ್ ಅಂತ ಹೇಳಿ ಕರಿತೀವಿ. ದೇಹದಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ, ಜೊತೆಗೆ ಸಂತಾನೋತ್ಪತ್ತಿಯ ಭಾಗಗಳು ಬೆಳವಣಿಗೆ ಹೊಂದ್ತವೆ. ಈ ಒಂದು ಅವಧಿಯನ್ನು ತಾರುಣ್ಯಾವಸ್ಥೆ ಅಂತ ಹೇಳಿ ಕರಿತೀವಿ. ಇದು 11ನೇ ವಯಸ್ಸಿನಿಂದ ಪ್ರಾರಂಭವಾಗಿ 18 ಅಥವಾ 19 ವರ್ಷದವರೆಗೆ ಮುಂದುವರಿಯುತ್ತೆ. ಈ ವಯಸ್ಸಿನವರು ಅವರನ್ನು ಹದಿಹರೆಯದವರು ಅಥವಾ ಟೀನೇಜರ್ಸ್ ಅಂತ ಹೇಳಿ ಕರಿತೀವಿ. ಹುಡುಗಿಯರಲ್ಲಿ ಹದಿಹರೆಯ ಹುಡುಗರಿಗಿಂತ 1 ಅಥವಾ 2 ವರ್ಷ ಮೊದಲೇ ಪ್ರಾರಂಭ ಆಗಬಹುದು. ಹದಿಹರೆಯದ ಅವಧಿ ವ್ಯಕ್ತಿಯಿಂದ ವ್ಯಕ್ತಿಗೆ ಏನಾಗತ್ತೆ? ಬದಲಾವಣೆ ಆಗತ್ತೆ. ತಾರುಣ್ಯ ಮತ್ತು ಪ್ರೌಢಾವಸ್ಥೆ. ಈ ಸಮಯದಲ್ಲಿ ಮಾನವನ ದೇಹ ಹಲವಾರು ಬದಲಾವಣೆಗಳಿಗೆ ಒಳಗಾಗತ್ತೆ. ಇದು ಪ್ರೌಢಾವಸ್ಥೆಯ ಆರಂಭವನ್ನು ಸೂಚಿಸುತ್ತದೆ. ಪ್ರೌಢಾವಸ್ಥೆಯನ್ನು ಸೂಚಿಸುವಂತಹ ಪ್ರಮುಖ ಬದಲಾವಣೆ ಅಂತಂದರೆ ಹುಡುಗರು ಮತ್ತು ಹುಡುಗಿಯರು ಸಂತಾನೋತ್ಪತ್ತಿಗೆ ಅರ್ಹರಾಗ್ತಾರೆ. ತರುಣರು ಸಂತಾನೋತ್ಪತ್ತಿ ಪಕ್ವತೆ ತಲುಪಿದಾಗ ಪ್ರೌಢಾವಸ್ಥೆ ಕೊನೆಗೊಳ್ಳುತ್ತೆ. ಪ್ರೌಢಾವಸ್ಥೆಯಲ್ಲಿನ ಬದಲಾವಣೆಗಳು. ಎತ್ತರದಲ್ಲಿ ಹೆಚ್ಚಳ. ಪ್ರೌಢಾವಸ್ಥೆಯಲ್ಲಿನ ಅತ್ಯಂತ ಗಮನಾರ್ಹ ಬದಲಾವಣೆ ಅಂತಂದರೆ ನೀಳವಾದ ಮೂಳೆ, ತೋಳುಗಳು, ಕಾಲುಗಳ ಮೂಳೆ ಉದ್ದವಾಗ್ತವೆ. ವ್ಯಕ್ತಿ ಎತ್ತರವಾಗಿ ಕಾಣ್ತಾನೆ. ಹುಡುಗರಿಗಿಂತ ಹುಡುಗಿಯರು ವೇಗವಾಗಿ ಬೆಳೆಯುತ್ತಾರೆ. ಆದರೆ ಸುಮಾರು 18ನೇ ವಯಸ್ಸಿನವರೆಗೆ ಅವರು ತಮ್ಮ ಗರಿಷ್ಠ ಎತ್ತರವನ್ನು ಪಡೆದಿರ್ತಾರೆ. ಎತ್ತರದಲ್ಲಿನ ಬೆಳವಣಿಗೆಯ ದರ ಬೇರೆ ಬೇರೆ ವ್ಯಕ್ತಿಗಳಿಗೆ ಬೇರೆ ಬೇರೆ ಆಗಿರುತ್ತೆ. ದೇಹದ ಎಲ್ಲ ಭಾಗಗಳು ಸಹ ಒಂದೇ ದರದಲ್ಲಿ ಬೆಳೆಯೋದಿಲ್ಲ. ಸೊ ಇದು ಯಾವ ವಯಸ್ಸಿನಲ್ಲಿ ಹುಡುಗ ಹುಡುಗಿಯರು ಎಷ್ಟು ಪ್ರಮಾಣದಲ್ಲಿ ಎತ್ತರದ ಶೇಕಡವಾರನ್ನು ತಲುಪಿರ್ತಾರೆ ಅನ್ನೋದು ಇಲ್ಲಿ ಕೊಡಲಾಗಿದೆ. ಪೂರ್ಣ ಎತ್ತರವನ್ನು ಕಂಡುಹಿಡಿಬೇಕಾದ್ರೆ ಈ ಒಂದು ಸೂತ್ರವನ್ನು ಬಳಸಿ ಒಬ್ಬ ವ್ಯಕ್ತಿಯ ಪೂರ್ಣ ಎತ್ತರವನ್ನು ಕಂಡುಹಿಡಿಯಬಹುದು. ಸೊ ಇಲ್ಲಿ ವಯಸ್ಸಿನೊಂದಿಗೆ ಎತ್ತರದ ಶೇಕಡಾವಾರು ತೋರಿಸುವಂತಹ ನಕ್ಷೆಯನ್ನು ನಾವಿಲ್ಲಿ ನೋಡ್ತೀವಿ.
ಒಬ್ಬ ವ್ಯಕ್ತಿ ಅವನ ಎತ್ತರ ಪೋಷಕರಿಂದ ಪಡೆದ ವಂಶವಾಹಿಯನ್ನು ಅವಲಂಬಿಸಿರುತ್ತೆ. ಬೆಳವಣಿಗೆ ಈ ವರ್ಷದಲ್ಲಿ ಮೂಳೆಗಳು, ಸ್ನಾಯುಗಳು ಮತ್ತು ದೇಹದ ಇತರ ಭಾಗಗಳು ಬೆಳವಣಿಗೆಗಾಗಿ ಸರಿಯಾದ ರೀತಿಯ ಆಹಾರವನ್ನು ಸೇವಿಸುವುದು ಅತಿ ಮುಖ್ಯ. ಒಬ್ಬ ಮನುಷ್ಯ ತನ್ನ ಬೆಳವಣಿಗೆ ಹೊಂದಬೇಕಾದ್ರೆ ಅವರ ಮೂಳೆಗಳು, ಸ್ನಾಯುಗಳು ಮತ್ತು ದೇಹದ ಇತರ ಭಾಗಗಳು ಸರಿಯಾಗಿ ಬೆಳವಣಿಗೆ ಹೊಂದಬೇಕು. ಎರಡನೇದೇನು ಅಂತಂದರೆ ದೇಹದ ಆಕಾರದಲ್ಲಿ ಬದಲಾವಣೆ. ಹುಡುಗಿಯರಿಗಿಂತ ಹುಡುಗರು ವಿಶಾಲವಾದ ಭುಜಗಳನ್ನು ಮತ್ತು ಅಗಲ ಎದೆಯನ್ನು ಹೊಂದಿರ್ತಾರೆ. ಹಾಗೆಯೇ ಹುಡುಗಿಯರಲ್ಲಿ ಸೊಂಟದ ಕೆಳಭಾಗದ ಪ್ರದೇಶ ಅಗಲವಾಗಿರುತ್ತೆ. ಹುಡುಗರಲ್ಲಿ ಹುಡುಗಿಯರಿಗಿಂತ ದೇಹದ ಸ್ನಾಯುಗಳು ಹೆಚ್ಚು ಪ್ರಧಾನವಾಗಿ ಬೆಳೆಯುತ್ತವೆ. ಧ್ವನಿಯ ಬದಲಾವಣೆ. ಪ್ರೌಢಾವಸ್ಥೆಯಲ್ಲಿ ಧ್ವನಿ ಪೆಟ್ಟಿಗೆ ಅಥವಾ ಲ್ಯಾರಿಂಕ್ಸ್ ಬೆಳೆಯೋದಕ್ಕೆ ಪ್ರಾರಂಭ ಆಗತ್ತೆ. ಹುಡುಗರಲ್ಲಿ ಬೆಳೆಯುತ್ತಿರುವ ಧ್ವನಿ ಪೆಟ್ಟಿಗೆಯನ್ನು ಆಡಮ್ಸ್ ಆಪಲ್ ಎಂದು ಕರೆಯಲಾಗುವ ಗಂಟಲಿನ ಮುಂಚಾಚಿದ ದೊಡ್ಡದಾದ ಭಾಗವನ್ನು ಕಾಣಬಹುದು. ಹುಡುಗಿಯರಲ್ಲಿ ಚಿಕ್ಕ ಗಾತ್ರದ ಕಾರಣದಿಂದಾಗಿ ಲ್ಯಾರಿಂಕ್ಸ್ ಹೊರಗಿನಿಂದ ಗೋಚರಿಸುವುದಿಲ್ಲ. ಸಾಮಾನ್ಯವಾಗಿ ಹುಡುಗಿಯರು ಹೆಚ್ಚಿನ ಸ್ಥಾಯಿಯ ಧ್ವನಿ ಹೊಂದಿರ್ತಾರೆ. ಹುಡುಗರಿಗೆ ಆಳವಾದ ಧ್ವನಿ ಇರುತ್ತೆ. ಬೆವರು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆಗಳಲ್ಲಿನ ಹೆಚ್ಚಳ. ಪ್ರೌಢಾವಸ್ಥೆಯಲ್ಲಿ ಬೆವರು ಗ್ರಂಥಿಗಳು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆ ಹೆಚ್ಚಾಗತ್ತೆ. ಚರ್ಮದಲ್ಲಿ ಈ ಗ್ರಂಥಿಗಳ ಹೆಚ್ಚಿದ ಚಟುವಟಿಕೆಯಿಂದಾಗಿ ಬಹುತೇಕ ಯುವ ಜನರಲ್ಲಿ ಈ ಅವಧಿಯಲ್ಲಿ ಮುಖದ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳು ಮತ್ತು ಮೊಡವೆಗಳು ಆಗೋದಕ್ಕೆ ಶುರುವಾಗ್ತವೆ. ಯಾಕೆ ಮುಖದ ಮೇಲೆ ಮೊಡವೆಗಳಾಗ್ತವೆ ಅಂತಂದ್ರೆ ಚರ್ಮದಲ್ಲಿನ ಬೆವರು ಮತ್ತು ತೈಲ ಗ್ರಂಥಿಗಳ ಚಟುವಟಿಕೆ ಹೆಚ್ಚಾಗೋದಕ್ಕೆ ಶುರುವಾಗತ್ತೆ. ಆಗ ಮುಖದ ಮೇಲೆ ಮೊಡವೆಗಳು ಬರ್ತವೆ. ಲೈಂಗಿಕ ಅಂಗಗಳ ಬೆಳವಣಿಗೆ. ಹುಡುಗರಲ್ಲಿ ವೃಷಣ ಮತ್ತು ಶಿಶ್ನಗಳಂತಹ ಲೈಂಗಿಕ ಅಂಗಗಳು ಪೂರ್ಣವಾಗಿ ವಿಕಾಸ ಹೊಂದ್ತವೆ. ವೃಷಣಗಳು ವೀರ್ಯಾಣುಗಳನ್ನು ಉತ್ಪಾದಿಸಲು ಸಹ ಪ್ರಾರಂಭ ಮಾಡ್ತವೆ. ಹುಡುಗಿಯರಲ್ಲಿ ಅಂಡಾಶಯಗಳು ಹಿಗ್ಗುತ್ತವೆ ಮತ್ತು ಅಂಡಗಳು ಪಕ್ವಗೊಳ್ಳಲು ಪ್ರಾರಂಭ ಆಗ್ತವೆ. ಹಾಗೆಯೇ ಅಂಡಾಶಯಗಳು ಪಕ್ವಗೊಂಡ ಅಂಡಗಳನ್ನು ಬಿಡುಗಡೆಗೊಳಿಸಲು ಪ್ರಾರಂಭಿಸ್ತವೆ. ಮಾನಸಿಕ ಮತ್ತು ಬೌದ್ಧಿಕ ಮತ್ತು ಭಾವನಾತ್ಮಕ ಪ್ರಬುದ್ಧತೆಯನ್ನು ತಲುಪುವಿಕೆ. ಹದಿಹರೆಯದವರು ಮೊದಲಿಗಿಂತ ಹೆಚ್ಚು ಸ್ವತಂತ್ರರಾಗುತ್ತಾರೆ, ಸ್ವಯಂ ಪ್ರಜ್ಞೆಯುಳ್ಳರಾಗ್ತಾರೆ. ಇದು ವಾಸ್ತವವಾಗಿ ವ್ಯಕ್ತಿಯೊಬ್ಬನ ಜೀವನದಲ್ಲಿ ಕಲಿಕೆಗೆ ಮೆದುಳು ಬಹುತೇಕ ಅತಿ ಹೆಚ್ಚಿನ ಸಾಮರ್ಥ್ಯ ಹೊಂದಿರುವ ಅವಧಿಯಾಗಿದೆ. ಕೆಲವೊಮ್ಮೆ ದೈಹಿಕ ಮತ್ತು ಮಾನಸಿಕ ಬದಲಾವಣೆಗಳು ನೈಸರ್ಗಿಕ ಬೆಳವಣಿಗೆಯ ಭಾಗ ಆಗಿರ್ತವೆ.
ದ್ವಿತೀಯಕ ಲೈಂಗಿಕ ಲಕ್ಷಣಗಳು. ಪ್ರೌಢಾವಸ್ಥೆಯ ಹುಡುಗಿಯರಲ್ಲಿ ಸ್ತನಗಳ ಬೆಳವಣಿಗೆ ಪ್ರಾರಂಭ ಆಗತ್ತೆ. ಹುಡುಗರಲ್ಲಿ ಮುಖದ ಮೇಲೆ ಕೂದಲು, ಮೀಸೆ, ಗಡ್ಡ ಬೆಳೆಯಲು ಪ್ರಾರಂಭ ಆಗ್ತವೆ. ಈ ಲಕ್ಷಣಗಳು ಗಂಡನ್ನು ಹೆಣ್ಣಿನಿಂದ ಪ್ರತ್ಯೇಕಿಸಲು ಸಹಕಾರಿಯಾಗೋದ್ರಿಂದ ಇವುಗಳನ್ನು ದ್ವಿತೀಯಕ ಲೈಂಗಿಕ ಲಕ್ಷಣ ಅಂತ ಹೇಳಿ ಕರಿತೀವಿ. ಹುಡುಗರಲ್ಲಿ ಎದೆಯ ಮೇಲೆಯೂ ಕೂಡ ಕೂದಲು ಬೆಳೆಯುತ್ತವೆ. ಹುಡುಗರು ಮತ್ತು ಹುಡುಗಿಯರಿಬ್ಬರಲ್ಲಿಯೂ ಕಂಕುಳಲ್ಲಿ ಮತ್ತು ಜನನಾಂಗ ಪ್ರದೇಶಗಳಲ್ಲಿ ಕೂದಲುಗಳು ಬೆಳೆಯುತ್ತವೆ. ದ್ವಿತೀಯಕ ಲೈಂಗಿಕ ಲಕ್ಷಣಗಳು. ಹದಿಹರೆಯದಲ್ಲಿ ಸಂಭವಿಸುವ ಬದಲಾವಣೆಗಳು ಹಾರ್ಮೋನ್ಗಳಿಂದ ನಿಯಂತ್ರಿಸಲ್ಪಡುತ್ತೆ. ಸೊ ನಮ್ಮ ದೇಹದಲ್ಲಿ ಈ ಚಿತ್ರದಲ್ಲಿ ತೋರಿಸಿರೋ ಹಾಗೆ ಹಲವಾರು ಗ್ರಂಥಿಗಳಿರ್ತವೆ. ಆ ಗ್ರಂಥಿಗಳು ಹಲವಾರು ಹಾರ್ಮೋನ್ಗಳನ್ನು ಸ್ರವಿಕೆ ಮಾಡ್ತಾ ಇರ್ತವೆ. ಇವು ನಮ್ಮ ದೇಹದ ಬದಲಾವಣೆಯನ್ನು ನಿಯಂತ್ರಣ ಮಾಡ್ತಾ ಇರ್ತವೆ. ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಆಡ್ರಿನಲ್ ಗ್ರಂಥಿ, ಮೆದೋಜೀರಕ ಗ್ರಂಥಿ, ಸ್ತ್ರೀಯರಲ್ಲಿ ಅಂಡಾಶಯದ ಸ್ಥಾನ, ಪುರುಷರಲ್ಲಿ ವೃಷಣ, ಈ ರೀತಿ ಹಲವಾರು ಗ್ರಂಥಿಗಳನ್ನು ಒಳಗೊಂಡಿರುತ್ತೆ. ಹಾರ್ಮೋನುಗಳು ರಾಸಾಯನಿಕ ಪದಾರ್ಥಗಳಾಗಿವೆ. ಇವು ಅಂತಃಸ್ರಾವಕ ಗ್ರಂಥಿಗಳು ಅಥವಾ ಅಂತಃಸ್ರಾವಕ ಗ್ರಂಥಿ ವ್ಯೂಹದಿಂದ ಸ್ರವಿಸಲ್ಪಡ್ತವೆ. ಪುರುಷ ಹಾರ್ಮೋನ್ ಮತ್ತು ಸ್ತ್ರೀ ಹಾರ್ಮೋನುಗಳು ಬಿಡುಗಡೆ ಆಗ್ತವೆ. ಪುರುಷ ಹಾರ್ಮೋನ್ ಅಥವಾ ಟೆಸ್ಟೋಸ್ಟಿರಾನ್ ಪ್ರೌಢಾವಸ್ಥೆಯ ಆರಂಭದಲ್ಲಿ ವೃಷಣಗಳಿಂದ ಬಿಡುಗಡೆಯಾಗಲು ಪ್ರಾರಂಭಿಸುತ್ತದೆ. ಹುಡುಗಿಯರು ಒಮ್ಮೆ ಪ್ರೌಢಾವಸ್ಥೆಯನ್ನು ತಲುಪುತ್ತಿದ್ದಂತೆ ಅಂಡಾಶಯಗಳು ಸ್ತನಗಳ ಬೆಳವಣಿಗೆಗೆ ಕಾರಣವಾದ ಸ್ತ್ರೀ ಹಾರ್ಮೋನ್ ಅಥವಾ ಈಸ್ಟ್ರೋಜನನ್ನು ಉತ್ಪತ್ತಿ ಮಾಡಲು ಪ್ರಾರಂಭಿಸುತ್ತವೆ. ಹಾಲನ್ನು ಸ್ರವಿಸುವಂಥ ಗ್ರಂಥಿಗಳು, ಸ್ತನ್ಯ ಗ್ರಂಥಿಗಳು ಸ್ತನಗಳ ಒಳಗೆ ಬೆಳೆಯುತ್ತವೆ. ಈ ಹಾರ್ಮೋನುಗಳ ಉತ್ಪಾದನೆ ಪಿಟ್ಯೂಟರಿ ಎಂಬ ಅಂತಃಸ್ರಾವಕ ಗ್ರಂಥಿಯಿಂದ ಸ್ರವಿಸಲಾಗುವ ಇನ್ನೊಂದು ಹಾರ್ಮೋನ್ನ ನಿಯಂತ್ರಣದಲ್ಲಿದೆ. ಅಂದರೆ ಹುಡುಗರಲ್ಲಿ ಮತ್ತು ಹುಡುಗಿಯರಲ್ಲಿ ವಿವಿಧ ರೀತಿಯ ಹಾರ್ಮೋನುಗಳು ಉತ್ಪತ್ತಿಯಾಗೋದಕ್ಕೆ ಶುರುವಾಗ್ತವೆ. ಇದರಿಂದ ಅವರ ಸಂತಾನೋತ್ಪತ್ತಿಯ ಭಾಗಗಳು ಬೆಳವಣಿಗೆ ಆಗೋದಕ್ಕೆ ಶುರುವಾಗ್ತವೆ. ಸೊ ಅಂತಃಸ್ರಾವಕ ಗ್ರಂಥಿಗಳು ಹಾರ್ಮೋನುಗಳನ್ನು ಗುರಿ ಅಂಗ ಎಂದು ಕರೆಯಲಾಗುವ ನಿರ್ದಿಷ್ಟವಾದ ದೇಹದ ಭಾಗವನ್ನು ತಲುಪಲು ರಕ್ತ ಪ್ರವಾಹಕ್ಕೆ ಬಿಡುಗಡೆ ಮಾಡ್ತವೆ. ವೃಷಣಗಳು ಮತ್ತು ಅಂಡಾಶಯಗಳು ಲೈಂಗಿಕ ಹಾರ್ಮೋನ್ಗಳನ್ನು ಸ್ರವಿಸ್ತವೆ. ಈ ಹಾರ್ಮೋನುಗಳು ಪಿಟ್ಯೂಟರಿ ಗ್ರಂಥಿಯ ನಿಯಂತ್ರಣದಲ್ಲಿರ್ತವೆ. ಪಿಟ್ಯೂಟರಿ ಅನೇಕ ಹಾರ್ಮೋನ್ಗಳನ್ನು ಸ್ರವಿಸುತ್ತದೆ. ಅವುಗಳಲ್ಲಿ ಒಂದು ಅಂಡಾಶಯಗಳಲ್ಲಿ ಅಂಡಗಳು ಮತ್ತು ವೃಷಣಗಳಲ್ಲಿ ವೀರ್ಯಾಣುಗಳು ರೂಪುಗೊಳ್ಳುವಂತೆ ಮಾಡುತ್ತೆ. ಅಂದರೆ ಏನ್ರಿ, ಪುರುಷರಲ್ಲಿ ಇರುವಂತಹ ಪುರುಷ ವೃಷಣಗಳು ಹಾಗೂ ಸ್ತ್ರೀಯಲ್ಲಿರುವಂತಹ ಅಂಡಗಳು ರೂಪುಗೊಳ್ಳಬೇಕಾದ್ರೆ ಪಿಟ್ಯೂಟರಿ ಹಾರ್ಮೋನ್ ಅತಿ ಮುಖ್ಯವಾಗಿ ಏನಂತಂದ್ರೆ ತನ್ನ ಕೆಲಸವನ್ನು ಮಾಡುತ್ತೆ.